ಪರಮಪೂಜ್ಯ ಪುತ್ತಿಗೆ ಸುಗುಣೇಂದ್ರ ತೀರ್ಥ ಶ್ರೀಪಾದಂಗಳವರ ಹೃದಯಾಂತರಾಳದ ಅನುಗ್ರಹಾಮೃತ ಈಗ ನಮ್ಮೆಲ್ಲರಿಗಾಗಿ.
तं पूर्णसद्ಗುಣತನುಂ ಕರುಣಾಮೃತಾಬ್ಧಿಂ ನಾರಾಯಣಂ ಕುಲಪತಿಂ ಶರಣಂ ವ್ರಜೇಮ. ನಿರ್ಮಥ್ಯ ಉಗ್ರಭವಾರ್ಣವೇ ನಿಜಮನೋಭೀಷ್ಟಂ ದಿಶಾಮೀತಿ ಯಃ ಸಮ್ಯಕ್ ಜ್ಞಾಪಯಿತುಂ ಕರೇಣ ವಿಲಸನ್ಮಂಥಾನಂ ಅನ್ಯೇನ ಚ ರಮ್ಯಂ ದಾಮದ ತನ್ಮಹೇಶರಜತಗ್ರಾಮಶ್ರಿಯೋಲಂಕೃತಿಃ ಕರ್ಮಂತೇಶ್ವರಭಕ್ತಿಬಂಧನವಶಃ ಪ್ರೀತೋಸ್ತು ಕೃಷ್ಣಪ್ರಭುಃ. ಪಾಪಾವಲಿ ಪಾಟನಪಟ್ವಪಾಕಃ ಶ್ರೀಪಾಣಿಪದ್ಮಾಂಚಿತಜಾನುಜಂಗಃ ಗೋಪಾಲಬಾಲಕೃಪಯಾ ಸ್ವಯನ್ನಃ ಶ್ರೀಪಾಂಡುರಂಗೋ ಭವತು ಪ್ರಸನ್ನಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮಸ್ಮರಣಾತ್ ಭವೇತ್. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಒಂದು ಊರಿನಲ್ಲಿ ಆಟದ ಬಯಲಿನಲ್ಲಿ ಮಗು ಆಡ್ತಾ ಇತ್ತು. ಎಲ್ಲರೂ ನೋಡ್ತಾ ನೋಡ್ತಾ ಇರುವ ಹಾಗೇನೆ ಆ ಮಗು ಬಾವಿಗೆ ಬಿದ್ದು ಬಿಡ್ತು. ಜನ ಎಲ್ಲ ಒಟ್ಟು ಸೇರಿದರು. ಮಗುವನ್ನು ಯಾರೂ ಎತ್ತಲಿಕ್ಕೆ ಹೋಗ್ತಾ ಇಲ್ಲ. ಮಗು ಬಿದ್ದಿದೆ, ಸುತ್ತ ಜನ ಇದ್ದಾರೆ. ಇದ್ದಿದ್ದಾಗೇ ಒಬ್ಬ ಹಾರಿ ಆ ಬಾವಿಗೆ ಹಾರಿ ಮಗುವನ್ನು ಮೇಲಕ್ಕೆ ತರ್ತಾನೆ. ಜನ ಎಲ್ಲ ಅವನಿಗೆ ಹಾರ ಹಾಕಿ ಅಭಿನಂದನೆ ಮಾಡಬೇಕು ಅಂತ ಕೈಚಪ್ಪಾಳೆ ತಡ್ತಾ ಇದ್ದರೆ ಅವನು ಸಿಟ್ಟಿನಿಂದ ನೋಡ್ತಾ ಇದ್ದಾನೆ, ಯಾರು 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 ಅಂತೇಳಿ ಹುಡುಕ್ತಾ ಇದ್ದಾನೆ. ಅವನು ಹೇಳ್ತಾನೆ, ನನ್ನನ್ನು ದೂಡಿದವರು ಯಾರು ಅಂತೇಳಿ, ಬಾವಿಗೆ ದೂಡಿದವರು ಯಾರು ಅಂತ. ಹಾಗೆಯೇ ಇವತ್ತು ನನಗೆಲ್ಲ ನೀವು ಹಾರ ಹಾಕಿ ಏನೋ ಒಂದು ಸಾಧನೆ ಮಾಡಿ ಬಂದಿದ್ದೀರಿ ಅಂತ ಹೇಳಿ ನೀವು ಹೇಳಿ ಹೇಳ್ತಾ ಇದ್ದೀರಿ. ನಾನು ಅಮೇರಿಕಕ್ಕೆ ಹೋಗಲಿಲ್ಲ, ನನ್ನನ್ನು ಒಬ್ಬರು ದೂಡಿದ್ದು ಅಷ್ಟೇ. ಯಾರು ಅಂತ ಹೇಳಿ ನೋಡಿದಾಗ ನಮ್ಮ ಕೃಷ್ಣನೇ, ಉಡುಪಿ ಕೃಷ್ಣನೇ ನನ್ನನ್ನು ಅಮೇರಿಕಕ್ಕೆ ದೂಡಿದ್ದಾನೆ. ಹಾಗಾಗಿ ಈ ಹಾರ ತುರ ಎಲ್ಲವನ್ನು ಕೂಡ ಅವನಿಗೆ ನಾವು ಸಲ್ಲಿಸ್ತಾ ಇದ್ದೇವೆ ಹೊರತು ನಮಗಲ್ಲ ಎಂಬಂತಹ ಈ ಒಂದು ಭಾವನೆಯನ್ನು, ಅನುಭವವನ್ನು ನಾವು ಈಗ ಅರ್ಪಿಸ್ತಾ ಇದ್ದೇವೆ. ನಾವು ಜೀವನದಲ್ಲಿ ಕಂಡುಕೊಂಡಂತಹ ಅತ್ಯಂತ ಅಪೂ ಅಮೂಲ್ಯವಾದಂತಹ ಒಂದು ಅನುಭವವನ್ನು ನಿಮ್ಮ ಹತ್ತಿರ ನಾವು ಈ ಸಂದರ್ಭದಲ್ಲಿ ನಾವು ಅದನ್ನು ಹಂಚಿಸ್ತಾ ಹಂಚಿಕೆ ಮಾಡ್ತಾ ಇದ್ದೇವೆ. ಜೀವನದಲ್ಲಿ ನಮ್ಮ ಅನುಭವ ಯಾವುದನ್ನೂ ನಾವು ಪ್ಲ್ಯಾನ್ ಮಾಡಿದ್ದೇವೋ ಅದು ಆಗುವುದಿಲ್ಲ, ಕೃಷ್ಣ ಪ್ಲ್ಯಾನ್ ಮಾಡಿದ್ದು ಆಗ್ತದೆ.
ನಾವು ಸ್ವಾಮಿಗಳಾಗಬೇಕು ಅಂತ ನಾವು ಪ್ಲ್ಯಾನ್ ಮಾಡಲಿಲ್ಲ. ನಾನೊಬ್ಬ ಖಗೋಳಶಾಸ್ತ್ರಜ್ಞ ಆಗಬೇಕು ಅಂತ ಕನಸುಕೊಂಡವ, ದೇವರು ನನ್ನನ್ನು ಸ್ವಾಮಿಗಳನ್ನಾಗಿ ಮಾಡಿದ. ನಾನು ಅಮೇರಿಕಕ್ಕೆ ಹೋಗಬೇಕು ಅಂತ ಕನಸು ಕಾಣಲಿಲ್ಲ, ದೇವರು ನನ್ನನ್ನು ಅಮೇರಿಕಕ್ಕೆ ಕಳುಹಿಸಿದ್ದಾನೆ, ಕೃಷ್ಣ ಕಳುಹಿಸಿದ. ನಾನು ಅಲ್ಲಿ ದೇವಸ್ಥಾನ ಮಾಡಬೇಕು ಅಂತ ಹೇಳಿ ಸಂಕಲ್ಪ ಮಾಡಲಿಲ್ಲ, ಕೃಷ್ಣನೇ ಮಾಡಿಸಿಕೊಂಡ. ನಾನು ಇವತ್ತು ಬಂದು ಅಂತಹ ಒಂದು ಈ ಕೃಷ್ಣನ ಸೇವೆಯನ್ನು ಕೃಷ್ಣನಿಗೆ ಸಮರ್ಪಣೆ ಮಾಡುವ ಸಂಕಲ್ಪವನ್ನೂ ಮಾಡಲಿಲ್ಲ, ಅವನೇ ಇವತ್ತು ಮಾಡಿಸಿಕೊಂಡ. ಇದೆಲ್ಲವೂ ಕೂಡ ಶ್ರೀಕೃಷ್ಣ ಲೀಲೆ, ಕೃಷ್ಣನ ಒಂದು ಲೀಲೆಯ ಎದುರಿನಲ್ಲಿ ನಾವು ಯಾವ ಸಂಕಲ್ಪವೂ ನಡೆಯುವುದಿಲ್ಲ. ಹರಿಚಿತ್ತ ಸತ್ಯ ಎಂಬಂತಹ ಈ ಅನುಭವವನ್ನು ನಾವು ನಮ್ಮ ಜೀವನದಲ್ಲಿ ಪಡೆದುಕೊಂಡಿದ್ದೇವೆ. ಹೀಗಾಗಿ ಇದೆಲ್ಲವೂ ಕೂಡ ಕೃಷ್ಣನ ಇಚ್ಛೆ. ಇಂತಹ ಒಂದು ಸನ್ಮಾನದ ಕನಸನ್ನು ನಾವು ಕನಸಿನಲ್ಲಿಯೂ ಕೂಡ ಕಾಣಲಿಲ್ಲ. ಇವತ್ತು ನಮಗೆ ಬಹಳ ಆಶ್ಚರ್ಯವಾಗಿದೆ. ಬೇಲಿಯನ್ನು ದಾಟಿ ವಿಶ್ವಕ್ಕೆ ಜಿಗಿದಂತಹ ನನ್ನನ್ನು ಬೇಲಿ ಮಠದ ಸ್ವಾಮಿಗಳ ಎದುರಿನಲ್ಲಿ ವಿಶ್ವೇಶ ತೀರ್ಥರು ಸನ್ಮಾನ ಮಾಡ್ತಾರೆ ಹೇಳಿದರೆ ಇದು ಕೃಷ್ಣನ ಚಿತ್ತ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ಧರ್ಮಾಧಿಕಾರಿಗಳ ಸಮಕ್ಷಮದಲ್ಲಿ ಬೇಲಿ ಮಠದ ಸ್ವಾಮಿಗಳು ಅಂತಹ ಒಂದು ಬೇಲಿಯ ಒಳಗೆ ಇರುವವರು ಬೇಲಿಯ ಹೊರಗೆ ಹಾ ಒಂದು ಹಾರಿದವರನ್ನು ಅವರು ಸನ್ಮಾನ ಮಾಡ್ತಾರೆ ಹೇಳಿದರೆ ಇದು ಕೃಷ್ಣನದ್ದೇ ಲೀಲೆ ಎಂಬುದಾಗಿ ನಾವು ಭಾವಿಸ್ತಾ ಇದೆಲ್ಲವನ್ನು ಕೂಡ ಕೃಷ್ಣನಿಗೆ ನಾವು ಅರ್ಪಣೆ ಮಾಡ್ತಾ ಇದ್ದೇವೆ. ಶ್ರೀಕೃಷ್ಣ ಮುಖ್ಯಪ್ರಾಣದೇವರ ಸಂಕಲ್ಪ ಏನಿದೆ ಅದು ಮಾತ್ರ ಆಗತಕ್ಕದ್ದು. ಹಾಗಾಗಿ ನಾನು ಜೀವನದಲ್ಲಿ ಕಂಡುಕೊಂಡಂತಹ ಒಂದು ಸತ್ಯ ಏನೆಂದರೆ, ಯಾವುದಕ್ಕೂ ಪ್ಲ್ಯಾನ್ ಮಾಡುವುದಿಲ್ಲ. ದೇವರ ಪ್ಲ್ಯಾನ್ ಏನಿದೆ ಅದನ್ನು ನಾವು ಗುರುತಿಸುವುದು ಒಂದೇ ನಮ್ಮ ಕೆಲಸ ಹೊರತು ನಮ್ಮದಾದಂತಹ ಯಾವುದೇ ಪ್ಲ್ಯಾನನ್ನು ನಾವು ಮಾಡಬಾರದು. ಯಾರೂ ಕೂಡ ನಿಮ್ಮ ಪ್ಲ್ಯಾನ್ ಮಾಡಬೇಡಿ. ಭಗವಂತ ನಮಗೋಸ್ಕರ ಏನು ಪ್ಲ್ಯಾನ್ ಮಾಡಿದ್ದಾನೆ ಅದನ್ನು ಇನ್ವೆಂಟ್ ಮಾಡತಕ್ಕಂತಹ, ಅದನ್ನು ಕಂಡುಹಿಡಿಯತಕ್ಕಂತಹ ಕೆಲಸವನ್ನು ಮಾಡಿದರೆ ಮಾತ್ರ ಆ ಕೆಲಸ ಆಗ್ತದೆ. ಶ್ರೀಕೃಷ್ಣ ಇವತ್ತು ಅಮೇರಿಕಕ್ಕೆ ಹೋದದ್ದು ಅದು ಕೃಷ್ಣನದ್ದೇ ಸಂಕಲ್ಪ. ಆ ಕೃಷ್ಣನ ಸಂಕಲ್ಪವನ್ನು ಕೃಷ್ಣ ನೆರವೇರಿಸಿಕೊಂಡಿದ್ದಾನೆ. ಕೃಷ್ಣ ಐನೂರು ವರ್ಷದ ಹಿಂದೆಯೇ ಪ್ಲ್ಯಾನ್ ಮಾಡ್ತಾ ಇದ್ದ. ಕನಕದಾಸರು ಬರುವಾಗಲೇ ಪ್ಲ್ಯಾನ್ ಮಾಡ್ತಾ ಇದ್ದ. ಆಚಾರ್ಯರು ಇಲ್ಲಿ ಪ್ರತಿಷ್ಠೆ ಮಾಡುವಾಗಲೇ ಪಶ್ಚಿಮಾಭಿಮುಖವಾಗಿ ಪ್ರತಿಷ್ಠೆ ಮಾಡಿದ್ದರಿಂದ ಕೃಷ್ಣನ ಪ್ಲ್ಯಾನು ಪಶ್ಚಿಮದ ಕಡೆಗೆ ಅನುಗ್ರಹ ಮಾಡಬೇಕು ಎಂಬುದು ಆವಾಗಲೇ ಇತ್ತು. ಅದಕ್ಕೋಸ್ಕರ ಬೇರೆ ಬೇರೆ ಜನರನ್ನು ಕಳುಹಿಸಿದ. ಮೊಟ್ಟ ಮೊದಲು ವಿದೇಶದಲ್ಲಿ ಧರ್ಮ ಪ್ರಚಾರ ಮಾಡತಕ್ಕಂತಹ ಸಂಕಲ್ಪವನ್ನು ಮಾಡಿದ್ದು ನಮ್ಮ ವಿಶ್ವೇಶತೀರ್ಥರು. ಅಂತಹ ಒಂದು ವಿಶ್ವೇಶತೀರ್ಥರ ಸಂಕಲ್ಪದಂತೆ ನಾನು ಮತ್ತೆ ಪುನಃ ಇನ್ನೊಬ್ಬ ನಿಮಿತ್ತನಾಗಿ ನಾವು ಅಲ್ಲಿ ಪಾಶ್ಚಿಮಾತ್ಯ ದೇಶಕ್ಕೆ ಹೋಗಿ ಕೃಷ್ಣನ ಪ್ರತಿಷ್ಠೆಯನ್ನು ಮಾಡಿದ್ದೇವೆ ಹೊರತು ಇದು ನಮ್ಮ ಸಂಕಲ್ಪ ಅಲ್ಲ, ಇದು ಕೃಷ್ಣನ ಸಂಕಲ್ಪ, ಪ್ರಾಣದೇವರ ಸಂಕಲ್ಪ. ಆಂಜನೇಯ ತಾನು ಮಾಡಿದ ಕೆಲಸವನ್ನು ಇನ್ನೂ ಅನೇಕ ಜನರಿಂದ ಮಾಡಿಸಬೇಕು ಅಂತ ಹೇಳಿ ಸಂಕಲ್ಪ ಮಾಡಿದ್ರಿಂದ ಶ್ರೀರಾಮನಿಗೆ ಹನುಮಂತ ಹನುಮಂತನಾದರೆ ನಾವು ಹನುಮಂತನಿಗೆ ಹನುಮಂತನಾಗಿ ಶ್ರೀ ಪ್ರಾಣದೇವರ ಸೇವೆಯ ದೃಷ್ಟಿಯಲ್ಲಿ ಇಂತಹ ಕೆಲಸವನ್ನು ಮಾಡಿದ್ದೇವೆ. ಮುಖ್ಯ ಪ್ರಾಣದೇವರ, ಅದೇ ರೀತಿ ಪ್ರಾಣದೇವರ ಕೃಷ್ಣನ ಅನುಗ್ರಹದಿಂದ ಇದೆಲ್ಲವೂ ಕೂಡ ಆಗಿದೆ ಎಂಬುದಾಗಿ ಈ ಸಂದರ್ಭದಲ್ಲಿ ನಾವು ಹೇಳ್ತಾ, ಇಂತಹ ಒಂದು ಕಾರ್ಯ ಇದು ಒಬ್ಬ ವ್ಯಕ್ತಿಯ ಕಾರ್ಯವಲ್ಲ. ನಮ್ಮ ಹಿಂದೆ ಅನೇಕ ಜನರು, ಅನೇಕ ಸ್ವಾಮಿಗಳು, ಅನೇಕ ಶಿಷ್ಯರುಗಳು ನಮ್ಮ ಹಿಂದೆ ಇದಕ್ಕೆ ಪೂರ್ಣ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ನಮ್ಮ ಭೀಮನಕಟ್ಟೆಯ ಸ್ವಾಮಿಗಳು ನನಗೆ ಬೆನ್ ಬೆಂಗಾವಲಾಗಿ ಇದ್ದುಕೊಂಡು ಇಂತಹ ಕಾ ಕೆಲಸಕ್ಕೆ ಪೂರ್ಣವಾದಂತಹ ಪ್ರೋತ್ಸಾಹವನ್ನು ಕೊಟ್ಟವರು. ವಿದ್ವಾಂಸರಾದಂತಹ ಬನ್ನಂಜೆ ಗೋವಿಂದಾಚಾರ್ಯರು, ಹೀಗೆ ಅನೇಕ ಜನರು, ಅದರ ಜೊತೆಗೆ ನಮ್ಮ ಶಿಷ್ಯರು, ನಮ್ಮ ಪುತ್ತಿಗೆ ವಿದ್ಯಾಪೀಠದ ಶಿಷ್ಯರುಗಳು, ಇವರು ವಿಶೇಷವಾದಂತಹ ಶ್ರದ್ಧೆಯಿಂದ ಇನ್ನೂ ಅಮೇರಿಕದಲ್ಲಿರತಕ್ಕಂಥ ಅನೇಕ ಭಕ್ತರು ಅವರು ವಿಶೇಷವಾದಂತಹ ಶ್ರದ್ಧೆಯಿಂದ ಇಂತಹ ಕಾರ್ಯಕ್ಕೆ ಮುಖ್ಯ ಕಾರಣರಾಗಿದ್ದಾರೆ. ಇವತ್ತು ನೀವು ಪುತ್ತಿಗೆ ಸ್ವಾಮಿಗಳಿಗೆ ಸನ್ಮಾನ ಮಾಡಿದ್ದಲ್ಲ, ಇವತ್ತು ನೀವು ಒಂದು ಸೌಟಿಗೆ ಸನ್ಮಾನ ಮಾಡಿದ್ದೀರಿ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ನಾವು ಒಂದು ಸೌಟಿನ ಸ್ಥಾನದಲ್ಲಿದ್ದೇವೆ. ಸೌಟು ಪಾಯಸವನ್ನು ಬಡಿಸ್ತದೆ, ಆದರೆ ಪಾಯಸ ಸೌಟಿದ್ದಲ್ಲ, ಪಾಯಸ ಮಾಡಿದ್ದು ಸೌಟಲ್ಲ, ಬರೇ ಅದನ್ನು ಬಡಿಸ್ತಕ್ಕಂಥ ಕೆಲಸವನ್ನು ಮಾತ್ರ ಸೌಟು ಮಾಡ್ತದೆ. ಅದೇ ರೀತಿ ನಾವು ನಿಮಿತ್ತವಾಗಿ ಮಾತ್ರ ಇದರಲ್ಲಿ ಇದ್ದೇವೆ. ಇದೆಲ್ಲವೂ ಕೂಡ ಭಗವಂತನ ಸಂಕಲ್ಪ, ಭಗವಂತನ ಒಂದು ದೊಡ್ಡದಾದಂತಹ ಲೀಲೆ, ಕೃಷ್ಣ ಲೀಲೆ ಎಂಬುದಾಗಿ ನಾವು ಭಾವಿಸ್ತಾ ಅದನ್ನು ಶ್ರೀಕೃಷ್ಣನಿಗೆ ಅರ್ಪಣೆ ಮಾಡ್ತಾ ಇದ್ದೇವೆ. ಇಂತಹ ಸಂದರ್ಭದಲ್ಲಿ ನಾವು ಗಳಿಸಿದ್ದು ಹಣ ಅಲ್ಲ, ಅದಕ್ಕಿಂತ ದೊಡ್ಡದಾದಂತಹ ಅನೇಕ ಅನುಭವಗಳನ್ನು ನಾವು ನಿಮ್ಮ ಹತ್ತಿರ ನಾವು ಹಂಚಿಕೊಳ್ಳಿಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೇವೆ. ಮುಖ್ಯವಾಗಿ ನಾವು ಇಪ್ಪತ್ತೈದು ದೇಶಗಳಲ್ಲಿ ಸಂಚಾರ ಮಾಡಿ ಅನೇಕ ಸುಮಾರು ಹದಿನೈದು ಜಾಗತಿಕ ಸಮ್ಮೇಳನದಲ್ಲಿ ಭಾಗವಹಿಸಿ ಅನೇಕ ಜನರ ಜೊತೆಗೆ ನಾವು ಬೆರೆತು ಕಂಡುಕೊಂಡಂತಹ ಒಂದು ಸತ್ಯ ಏನು ಹೇಳಿದರೆ, ಜಗತ್ತಿನಲ್ಲಿ ನಮ್ಮ ಧರ್ಮ ಅತ್ಯಂತ ಶ್ರೇಷ್ಠವಾದಂತಹ ಧರ್ಮ ಎಂಬುದನ್ನು ನಾವು ಇಂಡಿಯಾದಲ್ಲಿದ್ದಾಗ ಮನವರಿಕೆ ಮಾಡಲಿಲ್ಲ. ಅಮೇರಿಕಕ್ಕೆ ಹೋದ ಮೇಲೆ ನಾನು ಮನವರಿಕೆ ಮಾಡಿಕೊಂಡೆ. ಅದಕ್ಕೆ ನಾನು ಪಟ್ಟಂತಹ ಒಂದೇ ಒಂದು ಅನುಭವವನ್ನು ಹೇಳ್ತಾ ಇದ್ದೇನೆ. ಅವತ್ತು ನಾನು ಮಿಯಾಮಿಯಿಂದ ಸಿಯಾಟಲಿಗೆ ಹದಿಮೂರು ಗಂಟೆ ವಿಮಾನದಲ್ಲಿ ಸಂಚಾರ ಮಾಡ್ತಾ ಇದ್ದೆ. ಬೆಳಿಗ್ಗೆ ಹೊರಟವನು ರಾತ್ರಿ ಒಂಬತ್ತು ಗಂಟೆಗೆ ಸಿಯಾಟಲ್ನಲ್ಲಿ ನಾವು ಇಳಿಯಬೇಕಿತ್ತು. ಸಿಯಾಟಲ್ನಲ್ಲಿ ಇಳಿಯಬೇಕಾದರೆ ಹದಿಮೂರು ಗಂಟೆ ವಿಮಾನ ಪ್ರಯಾಣದಲ್ಲಿ ಮಾಡಿದಾಗ ಅಲ್ಲಿ ತುಂಬ ಮಳೆ, ಗಾಳಿ, ಇದು ಮಿಂಚು ಎಲ್ಲ ಬರ್ತಾಯಿತ್ತು. ನಮ್ಮ ವಿಮಾನದವನಿಗೆ ಆ ವಿಮಾನ ಇಳಿಸಲಿಕ್ಕೇ ಸಾಧ್ಯ ಆಗಲಿಲ್ಲ. ಏನೇನು ಪ್ರಯತ್ನ ಪಟ್ಟ, ಏನು ಮಾಡಿದರೂ ಅವನಿಗೆ ಕಾಣ್ತಾನೇ ಇಲ್ಲ. ಸುಮಾರು ಒಂದು ಗಂಟೆ ಕಾಲ ಅವನು ಸುತ್ತಾಡಿದ ಸುತ್ತಾಡಿದ, ವಿಸಿಬಿಲಿಟಿಯೇ ಇರಲಿಲ್ಲ, ಕಾಣ್ತಾನೇ ಇರಲಿಲ್ಲ. ಕೊನೆಗೆ ಏನಾಯಿತು, ಹದಿಮೂರು ಗಂಟೆ ಪ್ರಯಾಣ ಮಾಡಿದ ಮೇಲೆ ಫುಯಲ್ ಎಲ್ಲ ಖಾಲಿ ಆಯಿತು. ವಿಮಾನದಲ್ಲಿ ಇರತಕ್ಕಂತಹ ಎಲ್ಲ ಇಂಧನ ಖಾಲಿ ಆಯಿತು. ಅವನು ಕ್ಯಾಪ್ಟನ್ ಘೋಷಣೆ ಮಾಡಿಬಿಟ್ಟ, ಇನ್ನು ಕಾಲು ಗಂಟೆಯಲ್ಲಿ ನಾವು ಇಳಿಯಲಿಲ್ಲ ಅಂತೇಳಿ ಹೇಳಿದರೆ ನಮ್ಮದೆಲ್ಲ ಕಥೆ ಮುಗಿಯಿತು ಅಂತ ಹೇಳಿ ಘೋಷಣೆ ಮಾಡಿಬಿಟ್ಟ.
ಎಲ್ಲರೂ ಕೂಡ ಕಕ್ಕಾಬಿಕ್ಕಿ ಆದರು. ಆ ಒಂದು ಸಂದರ್ಭವನ್ನು ನೆನೆಸಿದಾಗ ನನಗೆ ಮೈ ಜುಮ್ ಬರ್ತದೆ. ಇನ್ನು ಕಾಲು ಗಂಟೆಯಲ್ಲಿ ವಿಮಾನದಲ್ಲಿದ್ದವರೆಲ್ಲ ಸತ್ತು ಹೋಗ್ತೇವೆ ಎಂಬಂತಹ ಈ ಒಂದು ಅನೌನ್ಸ್ಮೆಂಟು, ಯಾವುದೇ ಒಂದು ಹೋಪು, ಯಾವುದೇ ಒಂದು ಆಶಾಕಿರಣ ಇರಲಿಲ್ಲ. ಯಾಕೆಂದರೆ ಆ ಮೋಡದ ಮಧ್ಯದಲ್ಲಿ ಆ ವಿಮಾನ ಮೇಲೆ ಮೇಲೆ ಟರ್ಬುಲೆನ್ಸ್ನಲ್ಲಿ ಅದು ಹೀಗೆ ಬೀಳ್ತದೋ ಮತ್ತೆ ಬೀಳ್ತದೋ ಅನ್ನೋ ಸ್ಥಿತಿಯಲ್ಲಿದ್ದಾಗ ಕ್ಯಾಪ್ಟನ್ ಘೋಷಣೆ ಮಾಡಿದಾಗ ವಿಮಾನದಲ್ಲಿ ಅಲ್ಲೋಲ ಕಲ್ಲೋಲವಾಯಿತು. ಎಲ್ಲ ಜನಗಳು ಹಾಹಾಕಾರ, ಬೊಬ್ಬೆ ಎಲ್ಲ ಹಾಕಲಿಕ್ಕೆ ಶುರು ಮಾಡಿದರು, ಪ್ರಾರ್ಥನೆ ಮಾಡಿದರು. ನಾನು ಅಲ್ಲೇ ಕಣ್ಣು ಕೂರ್ತಾ ಇದ್ದೆ, ಸ್ವಲ್ಪ ನಿದ್ರೆಯಲ್ಲೇ ಇದ್ದೆ. ಆವಾಗ ನನ್ನೊಬ್ಬನನ್ನು ನೋಡಿ ಎಲ್ಲ ಜನ ಬಂದು ನನ್ನ ಮೇಲೆ ಬಿದ್ದರು. ನೀವೇನು ನಿದ್ರೆ ಮಾಡ್ತಾ ಇದ್ದೀರಿ, ನೀವು ಹಿಂದೂ ಸ್ವಾಮಿಗಳಾಗಿ ಕಾಣ್ತೀರಿ, ಹಿಂದೂ ದೇವ ದೇವರು ಅವರು ತುಂಬ ಪವರ್ಫುಲ್ಲು, ನೀವು ಪ್ರಯತ್ನ ಮಾಡಿ, ನೀವು ಪ್ರಯತ್ನ ಮಾಡಿದರೆ ಖಂಡಿತ ನಾವು ಬದುಕ್ತೇವೆ ಅಂಥೇಳಿ ನನ್ನ ಮೇಲೆ ಮುಗಿಬಿದ್ದರು. ನಾವು ಆವಾಗ ಪ್ರಯತ್ನ ಮಾಡಿದೆವು. ಕಾಲು ಗಂಟೆಯಲ್ಲಿ ಕ್ಯಾಪ್ಟನ್ ಘೋಷಣೆ ಮಾಡಿದ, ಏನೇ ಆಗಲಿ ನಾನು ಕ್ರ್ಯಾಶ್ ಮಾಡಿಬಿಡ್ತೇನೆ, ನಾವು ಬದುಕಿದ್ರೆ ಬದುಕ್ತೇವೆ, ಸತ್ತರೆ ಸಾಯ್ತೇವೆ ಅಂತ ಹೇಳಿ ವಿಮಾನವನ್ನು ಇಳಿಸಿಬಿಟ್ಟ. ಏನೂ ತೊಂದರೆ ಇಲ್ಲದೆ ಇದ್ದ ಹಾಗೆ ವಿಮಾನ ಇಳಿದು ಹೋಯಿತು. ಆವಾಗ ಎಲ್ಲ ಅಮೇರಿಕನ್ಸ್ ಬಂದು ನನಗೆ ಹೇಳಿದರು, ನೋಡಿ ಹಿಂದೂ ಗಾಡ್ ಎಷ್ಟು ಪವರ್ಫುಲ್ ಇದ್ದಾರೆ ಎಂಬುದನ್ನು ನಾವು ಮನವರಿಕೆ ಮಾಡಿಕೊಂಡೆವು. ಈ ಒಂದು ದೃಷ್ಟಾಂತದಿಂದ ನಾನು ತಿಳ್ಕೊಂಡೆ, ಇವತ್ತು ಜಗತ್ತು ನಮ್ಮ ಆಧ್ಯಾತ್ಮಿಕವಾದಂತಹ ಶಕ್ತಿಯ ಬಗ್ಗೆ ತುಂಬ ಒಂದು <clears throat> ನಿರೀಕ್ಷೆಯನ್ನು, ತುಂಬ ಒಂದು ನಂಬಿಕೆಯನ್ನು ಇಟ್ಟುಕೊಂಡಿದೆ. ಅಂತಹ ಒಂದು ಅಂಶವನ್ನು ನಾವು ಗುರುತಿಸಿ ಇವತ್ತು ಇಡೀ ಜಗತ್ತಿಗೆ ನಮ್ಮ ಆಧ್ಯಾತ್ಮಿಕ ಸಂಪತ್ತನ್ನು ಕೊಡತಕ್ಕಂತಹ ಕೆಲಸ ಆದರೆ ಆವಾಗ ನಮ್ಮ ಈ ಒಂದು ಭಾರತದ ದೊಡ್ಡ ಸಂಪತ್ತನ್ನು ನಾವು ಎಲ್ಲರಿಗೂ ಹಂಚಿದ ಹಾಗಾಗ್ತದೆ. ಅದೇ ರೀತಿ ಒಸಾಕದಲ್ಲಿ ನಾವು ಇಳಿಯುವಾಗ ಮತ್ತೊಂದು ಅನುಭವ ನಮಗಾಯಿತು. ನಾವು ಇಳಿದ ತಕ್ಷಣ ಒಂದು ಇಪ್ಪತ್ತೈದು ಜನ ಪೊಲೀಸರು ಬಂದು ನಮ್ಮನ್ನು ಮುಂದುವರೆ ಸುತ್ತುವರೆದು ಬಿಟ್ಟರು. ತಕ್ಷಣ ನನ್ನನ್ನು ಇಟ್ಕೊಂಡು ಒಂದು ಕಡೆ ಕರ್ಕೊಂಡು ಹೋದರು. ನಾನು ಕಕ್ಕಾಬಿಕ್ಕಿ ಹಾಕಿ ಹೋದೆ. ಇಳಿದ ತಕ್ಷಣ ಯಾಕೆ ನನ್ನನ್ನು ಅರೆಸ್ಟ್ ಮಾಡ್ತಾ ಇದ್ದಾರೋ, ಏನು ಮಾಡ್ತಾ ಇದ್ದಾರೆ, ಏನು ತಪ್ಪಾಯಿತೋ ಏನೋ ಅಂತ ಹೇಳಿ ಅಲ್ಲಿ ಗಾಬರಿಯಲ್ಲಿ ನಾನು ಅವರ ಹತ್ರ ಕೇಳಿದಾಗ, ನಾನೇನಾದರೂ ತಪ್ಪು ಮಾಡಿದರೆ ಸಾರಿ ಸಾರಿ ಅಂತೇಳಿ ಹೇಳ್ತಾ ಇದ್ದಾರೆ. ಅವರೆಲ್ಲ ಕಾಲಿಗೆ ಬಿದ್ದರು, ನೀವೇನು ಗಾಬರಿ ಮಾಡಬೇಡಿ, ಇಂಡಿಯಾದಿಂದ ಈ ಕಾವಿ ಬಣ್ಣದ ಯಾರಾದರೂ ಯತಿಗಳು ಬಂದರೆ ನಮ್ಮ ಕ್ರಮ ಆ ಸ್ವಾಮಿಗಳು ಯಾವುದೇ ಕ್ಯೂನಲ್ಲಿ ನಿಲ್ಲಬಾರದು, ಅದಕ್ಕೋಸ್ಕರ ನಿಮ್ಮನ್ನು ನಾನು ಕರ್ಕೊಂಡು ಹೋಗಿದ್ದೇನೆ ಅಂತೇಳಿ. ನನ್ನ ಬಟ್ಟೆಯ ಬಣ್ಣವನ್ನು ನೋಡಿ ಜಪಾನಿನ ಒಸಾಕಾದಲ್ಲಿ ಅವರು ಹೇಳಿದ ಮಾತು, ನೀವು ಯಾವುದೇ ತಪ್ಪು ಮಾಡಲಿಲ್ಲ, ನೀವೇನು ಗಾಬರಿ ಆಗಬೇಡಿ, ನಿಮ್ಮ ಬಣ್ಣದ ಈ ಇಂಡಿಯಾದಿಂದ ಬಂದಂತಹ ವಿಮಾನದಲ್ಲಿ ಕಾವಿ ಬಟ್ಟೆಯವರು ಯಾರಾದರೂ ಇದ್ದರೆ ಅವರಿಗೆ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡಬೇಕು ಅಂತ ನಮ್ಮ ರೂಲ್ ಇದೆ, ಅದಕ್ಕೋಸ್ಕರ ನಿಮ್ಮನ್ನು ಕರ್ಕೊಂಡು ಹೋಗಿದ್ದೇನೆ ಅಂತ. ಈ ಒಂದು ಅಂಶವನ್ನು ಗಮನಿಸಿದಾಗ ನಮ್ಮ ಭಾರತದ ಆಧ್ಯಾತ್ಮಿಕ ಸಂಪತ್ತಿಗೆ ಇವತ್ತು ಜಗತ್ತಿನಲ್ಲಿ ಎಷ್ಟು ಒಂದು ಬೆಲೆ ಇದೆ, ನಿರೀಕ್ಷೆ ಇದೆ ಎಂಬುದನ್ನು ನಾವೆಲ್ಲರೂ ಕೂಡ ಗುರುತಿಸಬೇಕು. ಆ ದೃಷ್ಟಿಯಲ್ಲಿ ಇವತ್ತು ನಮ್ಮ ಪ್ರಯತ್ನ ಸಾಗಿದರೆ ಭಾರತ ಜಗದ್ಗುರು ಆಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ.
ಇವತ್ತು ಜಗತ್ತಿನಲ್ಲಿ ಬೇಕಾದದ್ದು ವಿಶ್ವ ಶಾಂತಿ. ಅಂತಹ ಒಂದು ವಿಶ್ವ ಶಾಂತಿಗೆ ಮುಖ್ಯವಾದಂತಹ ಜವಾಬ್ದಾರಿ ಇರತಕ್ಕದ್ದು ಭಾರತದ ಮೇಲೆ. ಜಗತ್ತಿನ ರಕ್ಷಣೆ ಇದ್ದರೆ ಅದು ಭಾರತದ ಒಂದರಿಂದ ಮಾತ್ರ ಸಾಧ್ಯ ಎಂಬುದನ್ನು ನಾವು ಅನೇಕ ಬಾರಿ ಒತ್ತಿ ಹೇಳಿದ್ದೇವೆ, ಜಾಗತಿಕ ಸಮ್ಮೇಳನದಲ್ಲಿ ಹೇಳಿದ್ದೇವೆ. ಇವತ್ತು ಜಗತ್ತಿನಲ್ಲಿರತಕ್ಕಂತಹ ಯಾವುದೇ ಒಂದು ದೇಶದ ಹೆಸರನ್ನು ತೆಗೆಯಲಿ, ಆ ಎಲ್ಲ ದೇಶಗಳು ಇನ್ನೊಂದು ದೇಶದ ಮೇಲೆ ಆಕ್ರಮಣವನ್ನು ಮಾಡಿವೆ. ಆದರೆ ತಾನು ಸ್ವಯಂ ಬಲಿಷ್ಠನಾಗಿದ್ದು ತಾನಾಗಿಯೇ ಇನ್ನೊಂದು ದೇಶದ ಮೇಲೆ ಆಕ್ರಮಣ ಮಾಡದೇ ಇದ್ದಂತಹ ಒಂದು ದೇಶ ಇದ್ದರೆ ಅದು ಭಾರತ ಮಾತ್ರ. ಆದ್ದರಿಂದ ಭಾರತಕ್ಕೆ ಇವತ್ತು ವಿಶ್ವ ಶಾಂತಿಯನ್ನು ನೆಲೆಸ್ತಕ್ಕಂತಹ ಈ ಒಂದು ದೊಡ್ಡ ಒಂದು ಅರ್ಹತೆ, ಜವಾಬ್ದಾರಿ ಇದೆ. ಈ ದೃಷ್ಟಿಯಲ್ಲಿ ಎಲ್ಲ ಸಂತರುಗಳು ಕೂಡ ಇದನ್ನು ಮನಗಂಡು ನಮ್ಮ ಆಧ್ಯಾತ್ಮಿಕ ಸಂಪತ್ತನ್ನು ಜಗತ್ತಿಗೆ ವಿತರಿಸತಕ್ಕಂತಹ ಒಂದು ದೊಡ್ಡ ಕೆಲಸವನ್ನು ಮಾಡುವ ಒಂದು ಸಂಕಲ್ಪದಿಂದ, ಕೃಷ್ಣನ ಸಂಕಲ್ಪದಂತೆ ನಾವು ನಮ್ಮ ಕಿಂಚಿತ್ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಇವತ್ತು ಅದು ಕೃಷ್ಣನಿಗೆ ಇಲ್ಲಿ ಸಮರ್ಪಿತವಾದದ್ದಕ್ಕೆ ನಾವು ತುಂಬ ಸಂತೋಷವನ್ನು ವ್ಯಕ್ತಪಡಿಸ್ತಾ, ಸಮರ್ಪ್ಯ ಕೃತ್ಯಾನಿ ಕೃತೀಕೃತಾನಿ ವ್ಯಾಸಾಯ ಭೂಮ್ನೆ ಸುಕೃತಾನಿ ಶಾಶ್ವ ತಾವತ್ ಎಂಬಂತೆ ಇವತ್ತು ನಮ್ಮ ಮಧ್ಯದಲ್ಲಿ ಶ್ರೀಕೃಷ್ಣನ ಕೃಷ್ಣನಿಗೆ ಇದನ್ನು ಅರ್ಪಣೆ ಮಾಡಲಿಕ್ಕೆ ಬಹಳ ಸಂತೋಷವಾಗ್ತಾ ಇದೆ. ಇವತ್ತು ಇನ್ನೊಂದು ಕೃಷ್ಣ ಲೀಲೆ ಅಂತೇಳಿ ಹೇಳಿದರೆ ನಾವು ಎಣಿಸಿದಾಗ ನಮಗೆ ಮೈ ಜುಮ್ಮನಿಸ್ತದೆ. ಇವತ್ತು ರಾತ್ರಿ ಎಂಟು ಗಂಟೆಗೆ ನಾವು ಅಮೇರಿಕಕ್ಕೆ ಪದಾರ್ಪಣೆ ಮಾಡಿ ಇಪ್ಪತ್ತು ವರ್ಷ ಆಗ್ತಾ ಇದೆ. ಸರಿಯಾಗಿ ಎಂಟು ಗಂಟೆಗೆ ನಾವು ಇವತ್ತು ಏನು ನಮ್ಮ ಗುರುಗಳ ಆರಾಧನೆಯ ಮರುದಿವಸ ನಾವು ಅಮೇರಿಕಕ್ಕೆ ನಾವು ವಾಷಿಂಗ್ಟನ್ಗೆ ಪದಾರ್ಪಣೆ ಮಾಡಿದ್ದೆವು ತೊಂಬತ್ತೇಳನೇ ಇಸವಿಯಲ್ಲಿ. ಇವತ್ತು ಟೂ ತೌಸಂಡ್ ಸೆವೆಂಟೀನ್ನಲ್ಲಿ ನಾವು ಇದೇ ದಿವಸ ಇದೇ ಹೊತ್ತಿಗೆ ನಾವು ವಾಷಿಂಗ್ಟನ್ನಲ್ಲಿ ನಾವು ಪದಾರ್ಪಣೆ ಮಾಡಿದ್ದೆವು. ಅಲ್ಲಿಯ ಬೆಳಿಗ್ಗೆ ಹತ್ತು ಗಂಟೆಗೆ ನಾವು ಅಲ್ಲಿ ಡಾಲಸ್ ಡಲಾಸ್ ಏರ್ಪೋರ್ಟ್ನಲ್ಲಿ ಇಳಿದಿದ್ದೆವು. ಈಗ ಸುಮಾರು ಎಂಟು ಗಂಟೆ ಒಂಬತ್ತು ಗಂಟೆ ಅಂದರೆ ಸರಿಯಾಗಿ ಹತ್ತು ಗಂಟೆ ನಡೀತಾ ಇದೆ. ಹೀಗಾಗಿ ಇದು ಇಪ್ಪತ್ತನೆಯ ವರ್ಷದಲ್ಲಿ ಶ್ರೀಕೃಷ್ಣ ಈ ಸೇವೆಯನ್ನು ತಾನು ಸ್ವೀಕಾರ ಮಾಡಬೇಕು ಅಂತ ಹೇಳಿ ಸಂಕಲ್ಪ ಮಾಡಿದ್ದ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ಅದರ ಒಂದು ಕಾರಣವಾಗಿ ಉಡುಪಿಯ ಜನತೆಯನ್ನು ನಿಮಿತ್ತವಾಗಿ ಇಟ್ಟುಕೊಂಡು ನೀವೆಲ್ಲರೂ ಕೂಡ ನಮ್ಮ ಮೇಲೆ ಒಂದು ಇಂತಹ ಒಂದು ದೊಡ್ಡ ಒಂದು <clears throat> ಅಭಿನಂದನೆಯನ್ನು ಸಲ್ಲಿಸಿದ್ದೀರಿ. ನನಗೆ ಆಶ್ಚರ್ಯ ಆಗ್ತದೆ, ಈ ಒಂದು ಅಭಿನಂದನೆಯ ಬಗ್ಗೆ ನಾವು ಕನಸು ಕಾಣಲಿಲ್ಲ, ಅಥವಾ ಈ ಅಭಿನಂದನೆ ಮಾಡುವವರು ನಮಗೆ ಹೆಚ್ಚು ಪರಿಚಿತರು ಅಲ್ಲ. ನಾವು ವಿಶ್ವಾಮಿತ್ರರವರನ್ನು ನಾವು ಬರೀ ಕ್ಯಾಲಿಫೋರ್ನಿಯಾದಲ್ಲಿ ನಾಲ್ಕು ವರ್ಷದ ಹಿಂದೆ ಅಕ್ಕ ಸಮ್ಮೇಳನದಲ್ಲಿ ಮಾತ್ರ ನೋಡಿದ್ದು ಹೊರತು ಆಮೇಲೆ ಇವತ್ತೇ ನೋಡ್ತಾ ಇದ್ದೇವೆ. ವಿಶ್ವಾಮಿತ್ರರವರು ಇಷ್ಟು ಒಂದು ದೊಡ್ಡ ಒಂದು ಕಾರ್ಯವನ್ನು ಮಾಡ್ತಾರೆ, ಅವರು ನಮ್ಮ ಬಗ್ಗೆ ಇಷ್ಟೊಂದು ಅಭಿಮಾನವನ್ನು ಇಟ್ಟುಕೊಂಡಿದ್ದಾರೆ ಎಂಬುದನ್ನು ಇವತ್ತೇ ನಾವು ತಿಳ್ಕೊಳ್ತಾ ಇದ್ದೇವೆ. ಅದೇ ರೀತಿ ಇವತ್ತು ಅಭಿನಂದನೆ ಮಾಡಿದಂತಹ ನಮ್ಮ ಕೃಷ್ಣ ಕೊಡಂಜರು ಅವರ ಪರಿಚಯವನ್ನು ಕೂಡ ನಾನು ನಾಲ್ಕು ದಿವಸ ಹಿಂದೆಯೇ ಅವರ ಪರಿಚಯ ಆದದ್ದು, ನಮ್ಮ ಮಠದ ಶಿಷ್ಯರು ಎಂಬುದಾಗಿ ನಾಲ್ಕು ಐದು ದಿವಸಗಳ ಹಿಂದೆ ನಮಗೆ ಅವರ ಪರಿಚಯ ಆಗ್ತಾ ಇದೆ. ಹಾಗೆಯೇ ಇದನ್ನು ಮೊಟ್ಟ ಮೊದಲು ನಮಗೆ ಪ್ರಸ್ತಾಪ ಮಾಡಿದವರು ಉಪಾಧ್ಯಾಯ ಶ್ರೀಕಾಂತ ಉಪಾಧ್ಯಾಯ ಹಾಗೆ ನಾಗರಾಜ ಉಪಾಧ್ಯಾಯರು. ಅಮೇರಿಕಕ್ಕೆ ಹತ್ತು ಇಪ್ಪತ್ತು ಸಲ ಫೋನ್ ಮಾಡಿದರು. ಉಡುಪಿಯ ಜನತೆಯ ಪರಯ ಪರವಾಗಿ ನೀವು ಅಭಿನಂದನೆಯನ್ನು ಸ್ವೀಕಾರ ಮಾಡಬೇಕು, ಏರ್ಪೋರ್ಟಿಗೆ ಬರ್ತೇವೆ, ನಿಮ್ಮನ್ನು ಸ್ವಾಗತ ಮಾಡಬೇಕು ಅಂತ ಹೇಳಿ ಹೇಳ್ತಾ ಇದ್ದರು. ನಾವೇನಾದರೂ ಮಾಡಿ ಅದನ್ನು ಪೋಸ್ಟ್ಪೋನ್ ಮಾಡಿ ಅದನ್ನು ತಪ್ಪಿಸಿಕೊಳ್ಳೋಣ ಅಂತ ಹೇಳಿ ಪ್ರಯತ್ನ ಮಾಡ್ತಾ ಮಾಡ್ತಾ ಅದು ಇವತ್ತಿನ ದಿನಕ್ಕೆ ಬಂದಿದೆ ಅಂತೇಳಿ ಹೇಳಿದರೆ ಅದು ಕೃಷ್ಣನಿಗೆ ಈ ಇಪ್ಪತ್ತನೇ ವರ್ಷಗಳ ಒಂದು ಸೇವೆಯನ್ನು ಸ್ವೀಕಾರ ಮಾಡೋದಕ್ಕೋಸ್ಕರ ಕೃಷ್ಣ ಈ ರೀತಿಯಾಗಿ ಆಟ ಆಡಿದ್ದಾನೆ. ಕೃಷ್ಣನ ಎಲ್ಲ ಒಂದು ನೀವು ಭಕ್ತರು, ಉಡುಪಿಯ ಜನತೆ ಶ್ರೀಕೃಷ್ಣನ ಭಕ್ತರು. ಬಹುಶಃ ಅಲ್ಲಿ ಗೋಕುಲದಲ್ಲಿ ಗೋಪಾಲಕರು ಯಾರ್ಯಾರು ಇದ್ದರೂ ಅವರೆಲ್ಲ ಉಡುಪಿಯಲ್ಲಿ ಈಗ ಅವತಾರ ಮಾಡಿದ್ದಾರೆ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ಉಡುಪಿಯಲ್ಲಿ ಯಾರು ಇದ್ದಾರೆ ಅವರು ಒಂದು ಗೋಪಾಲಕರಾಗಿರಬೇಕು ಅಥವಾ ಗೋಪಿಕೆಯರಾಗಿರಬೇಕು. ಅಂತಹ ಒಂದು ಕೃಷ್ಣನ ಸನ್ನಿಧಾನದಲ್ಲಿ ಈ ಒಂದು ನೀವೆಲ್ಲರೂ ಸೇರಿ ಕೃಷ್ಣನ ಒಂದು ಲೀಲೆಯಂತೆ ಎಲ್ಲ ಗೋಪಾಲಕ ಗೋಪಿಕೆಯರು ಸೇರಿ ಈ ನಮ್ಮ ಸೇವೆಯನ್ನು ಕೃಷ್ಣನಿಗೆ ಅರ್ಪಣೆ ಮಾಡಿದ್ದೀರಿ. ಅಂತಹ ಕೃಷ್ಣ ಈ ಸೇವೆಯನ್ನು ಸ್ವೀಕಾರ ಮಾಡಲಿ. ಕೃಷ್ಣನ ಒಂದು ಭಕ್ತಿಯ ಪ್ರಚಾರ ಅದು ಎಲ್ಲ ಕಡೆ ಆಗಬೇಕು. ಕೃಷ್ಣ ತತ್ವ, ಕೃಷ್ಣ ಭಕ್ತಿ ಅದು ಜಗದ್ವ್ಯಾಪಿ ಆಗಬೇಕು. ಕೃಷ್ಣಂ ಒಂದೇ ಜಗದ್ಗುರುಂ ಎಂಬಂತಹ ಈ ಒಂದು ನುಡಿ ಅದು ಶಾಶ್ವತವಾಗಿ ಜಗತ್ತಿನಲ್ಲಿ ಅದು ಕಂಗೊಳಿಸ್ತಾ ಇರಬೇಕು ಎಂಬಂತಹ ನಮ್ಮ ಧ್ಯೇಯ. ನಮ್ಮ ಗುರುಗಳಾದಂತಹ ಶ್ರೀ ವಿದ್ಯಾಮಾನ್ಯ ತೀರ್ಥರು, ಅದೇ ರೀತಿ ನಮ್ಮ ಗುರುಗಳಾದಂತಹ ಶ್ರೀ ಸುಜ್ಞಾನೇಂದ್ರ ತೀರ್ಥರು, ಅದಕ್ಕೆ ಸರಿಯಾಗಿ ಇವತ್ತು ಅವರ ಉತ್ತರ ಆರಾಧನೆ ನಡೀತಾ ಇದೆ. ಅವರ ಅನುಗ್ರಹ, ವಿದ್ಯಾಮಾನ್ಯರ ಅನುಗ್ರಹದಿಂದ ಇಂತಹ ಒಂದು ದೊಡ್ಡ ಒಂದು ಸೇವೆಯನ್ನು ಕೃಷ್ಣನಿಗೆ ಅರ್ಪಣೆ ಮಾಡತಕ್ಕಂತಹ ಒಂದು ಅವಕಾಶ ಬಂದಿದೆ. ಶ್ರೀ ವಿದ್ಯಾಮಾನ್ಯ ತೀರ್ಥರು ನನಗೆ ಬಹಳ ಪ್ರೀತಿ ಮತ್ತು ನನ್ನ ಮೇಲೆ ಅನುಗ್ರಹವನ್ನು ಮಾಡಿದ್ದಾರೆ. ಅವರು ನನಗೆ ಅಮೇರಿಕಕ್ಕೆ ಹೋಗುವಾಗ ಅವರು ನನ್ನ ಕಿವಿಯಲ್ಲಿ ಹೇಳಿದಂತಹ ಒಂದು ಮಾತು ಇವತ್ತಿಗೂ ಕೂಡ ನನಗೆ ಬಹಳ ಒಂದು ರೋಮಾಂಚನವನ್ನು ಉಂಟು ಮಾಡ್ತಾ ಇದೆ. ಅವರು ಹೇಳಿದರು, ಅಮೇರಿಕಕ್ಕೆ ಹೋಗುವಾಗ ಸ್ವಲ್ಪ ಜಾಗ್ರತೆ ಇರಿ, ಅಲ್ಲಿ ರೋಡ್ನಲ್ಲಿ ಹೋಗುವಾಗ ಆಚೆ ಈಚೆ ಜನ ಇಟ್ಟುಕೊಂಡು ಹೋಗಿ, ಅಲ್ಲೆಲ್ಲ ಹೆಣ್ಮಕ್ಕಳು ಸ್ವಾಮಿಗಳನ್ನು ನೋಡಿದರೆ ಎಳ್ಕೊಂಡು ಹೋಗ್ತಾರಂತೆ, ನೀವು ಸ್ವಲ್ಪ ಜಾಗೃತರಾಗಿ ಇರಬೇಕು, ಹಿಂದೆ ಮುಂದೆ ಎಲ್ಲ ಜನ ಇಟ್ಟುಕೊಳ್ಬೇಕು ಅಂತ ಹೇಳಿ ನನ್ನ ಹತ್ರ ಅವರು ಹೇಳಿದರು. ಅಷ್ಟು ಮುಗ್ಧರಾಗಿದ್ದುಕೊಂಡು ನನ್ನನ್ನು ಹರಸಿದ್ದಾರೆ. ಅಂತಹ ಒಂದು ಗುರುಗಳ ಅನುಗ್ರಹ, ಅದೇ ರೀತಿ ನಮ್ಮ ಆಶ್ರಮ ಗುರುಗಳಾದಂತಹ ಶ್ರೀ ಸುಜ್ಞಾನೇಂದ್ರ ತೀರ್ಥರ ಅನುಗ್ರಹ, ಅದೇ ರೀತಿ ವಿಶ್ವೇಶ ತೀರ್ಥರ ಅನುಗ್ರಹ, ಅವರ ಒಂದು ಅನುಗ್ರಹ ಇದ್ದದ್ದರಿಂದಲೇ ವಿಶ್ವೇಶ ತೀರ್ಥರ ಈ ಒಂದು ಪರ್ಯಾಯದಲ್ಲಿ, ಈ ಪಂಚಮ ಪರ್ಯಾಯದಲ್ಲಿ, ಐತಿಹಾಸಿಕ ಪರ್ಯಾಯದಲ್ಲಿ ಇದನ್ನು ಕೃಷ್ಣ ಸ್ವೀಕಾರ ಮಾಡಲಿಕ್ಕೆ ಅವನು ಸಂಕಲ್ಪ ಮಾಡಿದ್ದಾನೆ ಅಂತೇಳಿ ನಾವು ಭಾವಿಸ್ತಾ, ವಿಶ್ವೇಶ ತೀರ್ಥರು ಅವರ ವಿಶ್ವವನ್ನು ನನಗೆ ಕೊಟ್ಟಿದ್ದಾರೆ. ಅವರು ಈಶಾ ಮಾತ್ರ ಇಟ್ಟುಕೊಂಡಿದ್ದಾರೆ, ಅವರು ಈಶರಾಗಿದ್ದಾರೆ. ನಾವು ವಿಶ್ವವನ್ನು ಪರ್ಯಟನೆ ಮಾಡತಕ್ಕಂತಹ ವಿಶ್ವರಾಗಿ ನಮಗೆ ಅವರು ದತ್ತು ನೀಡಿದ್ದಾರೆ. ಅವರ ಆ ಈಶನ ಅನುಗ್ರಹದಿಂದ ಈ ವಿಶ್ವದಾದ್ಯಂತ ಶ್ರೀಕೃಷ್ಣ ತತ್ವ, ಕೃಷ್ಣ ಭಕ್ತಿ ಪ್ರಚಾರದ ಕಾರ್ಯ, ಶ್ರೀಮದ್ ಆಚಾರ್ಯರ ತತ್ವ ಪ್ರಚಾರದ ಕಾರ್ಯ ನಿರಂತರ ನಡೆಯುವಂತೆ ಆಗಲಿ ಅಂತ ಹೇಳಿ ಸಂದರ್ಭದಲ್ಲಿ ನಾವು ಹಾರೈಸ್ತಾ, ಇಂತಹ ಒಂದು ಅಭಿನಂದನೆಯನ್ನು ಸಲ್ಲಿಸಿದಂತಹ ನಮ್ಮ ಸಮಿತಿಯವರಿಗೂ, ಅದೇ ರೀತಿ ನಮ್ಮ ಎಲ್ಲ ಶಿಷ್ಯರಿಗೂ, ಎಲ್ಲ ಗೋಪಿಕಾ ಗೋಪಾಲಕರಿಗೂ ಕೂಡ ಕೃಷ್ಣನ ಅನುಗ್ರಹ ನಿರಂತರ ಇರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೇನೆ.